ಬೆಂಗಳೂರು ಉತ್ತರ ತಾಲೂಕು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಗೆ ಇಂದು ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ರಥವನ್ನು ಅದ್ದೂರಿಯಾಗಿ ತಾಲೂಕು ಆಡಳಿತ ಮತ್ತು ಜನಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ರಥವನ್ನು ಸ್ವಾಗತಿಸಿದರು. ರಥವು ಆಗಮಿಸಿದಂತೆ ಡೊಳ್ಳು ಕುಣಿತ, ವೀರಗಾಸೆ ಮತ್ತು ಜೆಸಿಬಿಗಳ ಮೂಲಕ ಸಂವಿಧಾನ ಶಿಲ್ಪಿಗೆ ಹೂಮಳೆಯನ್ನ ಸುರಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಯಶವಂತಪುರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ನಂತರ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಸಾರ್ವಜನಿಕರಿಗೆ ಸಂವಿಧಾನ ಪೀಠಿಕೆಯನ್ನು ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಯಶವಂತಪುರ ಶಾಸಕರಾದ ಎಸ್ ಟಿ ಸೋಮಶೇಖರ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಭಾಗೀರಥಿ, ಕರವಸೂಲಿಗಾರರಾದ ರಮೇಶ್, ಸಮಾಜ ಕಲ್ಯಾಣ ಇಲಾಖೆಯ ಹರೀಶ್ ಮತ್ತು ದಲಿತ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದ್ರು. Hanumantharaju, N K S T V four, Bengaluru.
ಆದ್ರೂ ಇನ್ನು ನಾನು ಜನಸಾಮಾನ್ಯರಿಗೆ ಅವೇರ್ನೆಸ್ ಆಗಿಲ್ಲ ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ಸರ್ಕಾರ ಪ್ರತಿ ಪಂಚಾಯಿತಿಯಲ್ಲಿರ್ತಕ್ಕಂಥ ಎಲ್ಲ ಊರಿಗೂ ಕೂಡ ಸಂವಿಧಾನದ ಜಾಥಾ ಹೋಗಬೇಕು, ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ್ದಾರೆ. ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಹದಿನೇಳು ಗ್ರಾಮ ಪಂಚಾಯತಿ ಬರ್ತವೆ. ಇದು ಕೊನೆ ಪಂಚಾಯಿತಿ. ಹದಿನೇಳು ಗ್ರಾಮ ಪಂಚಾಯತಿಲಿ ಹದಿನೈದು ಗ್ರಾಮ ಪಂಚಾಯತಿಯ ಮೆರವಣಿಗೆ ಕೂಡ ನಾನು ಭಾಗವಹಿಸಿದ್ದೇನೆ. ಎರಡು ಪಂಚಾಯತಿ ಟೈಮ್ ವ್ಯತ್ಯಾಸದಿಂದ ನಾನು ಭಾಗವಹಿಸಕ್ಕಾಗಲಿಲ್ಲ. ಸಂತೋಷ ಏನಂತಂದ್ರೆ, ಕೊಡಗೇಳಿ ಗ್ರಾಮ ಪಂಚಾಯತಿಯವರು ಬಹಳ ಚೇರ್ಮನ್ ಮತ್ತು ಇತರ ಎಲ್ಲರೂ ಕೂಡ ಗ್ರಾಮಸ್ಥರು ಮತ್ತು ಸಂಘಟನೆಯವರು ಬಹಳ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸಂವಿಧಾನಕ್ಕೆ ಏನೆಲ್ಲ ಗೌರವವನ್ನು ಕೊಡಬೇಕು, ಸರ್ಕಾರದ ಆದೇಶ ಏನಿದೆ ಆದೇಶವನ್ನ ನೂರಕ್ಕೆ ನೂರು ಪಾಲನೆ ಮಾಡ್ತಕ್ಕಂಥದ್ದು, ಸಂವಿಧಾನದ ಅವೇರ್ನೆಸ್ ಅನ್ನ ಜನಸಾಮಾನ್ಯರಿಗೆ ಹೇಳ್ತಕ್ಕಂಥದ್ದು. ಆಮೇಲೆ ಮೆರವಣಿಗೆ ಬೇರೆ ಚೆನ್ನೈನಹಳ್ಳಿ ಪಂಚಾಯತಿಯಿಂದ ಬಂದು ಈ ಪಂಚಾಯತಿಗೆ ಬಂದಂಥ ಸಮಯದಲ್ಲಿ ಎಲ್ಲ ಊರಿನವರು ಮುಖಾಂತರ ಅದನ್ನ ಸ್ವಾಗತ ಮಾಡ್ತಕ್ಕಂಥದ್ದು, ಗೌರವ ಕೊಡ್ತಕ್ಕಂಥದ್ದು ಕೂಡ ಗ್ರಾಮ ಪಂಚಾಯತಿ ಚೆನ್ನೈನಹಳ್ಳಿ ಗ್ರಾಮ, ನಮ್ಮ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯವರು ಬಹಳ ವ್ಯವಸ್ಥೆ.